ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಲಾಗ್ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ರೀತಿಯಾಗಿ ಸ್ಟಿಚಿಂಗ್ ವಿಡಿಯೋನ ಹಾಕ್ಲತ್ತಿಲ್ಲ. ಹಾಗೆ ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಇವತ್ತಿಲ್ಲಿ ಕಬ್ಬ ಏನು ಇಲ್ಲಿ ಹಚ್ಚಿವಲ್ಲ ಅದನ್ನ ನಿಮ್ಗೆ ತೋರಿಸ್ಬೇಕಂತ ಹೇಳಿ ಬಂದೀನಿ. ಇದ್ರೊಳಗೆ ಕಸ ತೆಗೆದಿತ್ತು, ಹೀಗಾಗಿ ಇವತ್ತು ಸ್ಟಿಚಿಂಗ್ ಮಾಡ್ಲಾಕ ಆಗೋದಿಲ್ಲ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ.
ಹಾಗೆ ಇವತ್ತು ಒಂದು ಸ್ವಲ್ಪ ಮುಂಜಾನೆ ಕೆಲಸ ಮಾಡಿ ಆದ ನಂತರ ನಾವು ಊರಿಗೆ ಹೋಗಿ ಬರ್ಬೇಕಂತೇಳಿ ಹೊಂಟೀವಿ. ಇವತ್ತೇನೈತಿಲ್ಲ, 2 ದಿನದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಟ್ಟೀನಿ. ಇವತ್ತು ಊರಿಗೆ ಹೋಗೋದ್ರಿಂದ ಇವತ್ತು ಕೂಡ ಫುಲ್ ಡೇ ಏನೈತೆಲ್ಲ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಲಿಲ್ಲ. ಮಾರ್ನಿಂಗ್ ಟೈಮ್ ಒಳಗೆ ಮನೆಯೊಳಗೆ ಕೆಲಸ ಅಡುಗೆ ಮಾಡಿಕೊಂಡು ಒಂದು ಸ್ವಲ್ಪ ಮೇವು ಮಾಡಿಟ್ಟು ಇವಾಗ ಊರಿಗೆ ಬರ್ಲಾಕತ್ತಿದ್ದೀವಿ ನೋಡಿರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹಿಪ್ಪರ್ಗಿ ಡ್ಯಾಮ್ನ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ನಾವು ಅಲ್ಲೇ ಅದು ಊರಿಗೆ ಹೋಗ್ಲಾಕತ್ತೀವಿ. ಹಾಗೆ ಏನೈತಲ್ಲ ನಿಂತ್ಕೊಂಡು ವಿಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ. ಹೀಗಾಗಿ ಹೋಗೋ ಏನು ಬೈಕ್ ಮೇಲೆ ಏನೈತಲ್ಲ ವಿಡಿಯೋನ ಇಷ್ಟ ಮಾಡ್ಕೊಂಡಿದ್ನಿ. ಹಾಗೆ ಈ ಊರಲ್ಲಿ ಕೂಡ ದೇವಸ್ಥಾನ ಕೂಡ ಚೆನ್ನಾಗಿತ್ತು, ಬಟ್ ಹೋಗ್ಲಿಕ್ಕಾಗಲಿಲ್ಲ. ಇನ್ನೊಂದು ಸರ್ತಿ ಹೋದ್ನೆ ಅಂತಂದ್ರೆ ಹಿಪ್ಪರ್ಗಿ ಒಳಗೆ ಇರ್ತಕ್ಕಂಥ ದೇವಸ್ಥಾನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಹೋಗುವಾಗನೇ ನಾನಿಲ್ಲಿ ವಿಡಿಯೋ ಮಾಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಲಕತ್ತೀನಿ. ಹಾಗೆ ಮನೆಗೆ ಹೋದಾದ ನಂತರ ಪಾಪು ನೋಡ್ರಿ, ಇವನು ನೋಡ್ದಂಗೆ ಆಯ್ತು ಅಂಥೇಳಿ ಇವನು ಡೆಲಿವರಿ ಆದ ನಂತರ ನಾವು ಹೋಗೇ ಇರಲಿಲ್ಲ ಅವ್ರ ಊರಿಗೆ. ಹೀಗಾಗಿ ಹೋಗಿ ಭೇಟಿಯಾಗಿ ಪಾಪುನ ನೋಡಿ ಬಂದಿತ್ತು ಅಂತ ಹೇಳಿ ಇವಾಗ 1 ಇಯರ್ ಕಂಪ್ಲೀಟ್ ಆಗ್ಯಾವ. ಹೀಗಾಗಿ ವಿಡಿಯೋ ಕೂಡ ಮಾಡ್ಲಾಕತ್ತಿದ್ನಿ. ಇವತ್ತು ಏನೈತಲ್ಲ ಸ್ಟಿಚಿಂಗ್ ಕೂಡ ಮಾಡೋದಾಗಂಗಿಲ್ಲ. ಇನ್ನು ಊರಿಗೆ ಹೋಗ್ಬೇಕಾದಂಥ ಸಂಜೆನೇ ಆಗಿರ್ತೈತಿ. ಮತ್ತು ಹೋಗಿ ದನ ಕರು ಹಾಲು ಹಿಂಡೋದು ಮತ್ತು ಸಂಜೆ ಟೈಮ್ ಕೆಲಸ ಅಂತಂದ್ರೆ ಸ್ಟಿಚಿಂಗ್ ಅಂತೂ ಮಾಡ್ಲಿಕ್ಕಾಗಂಗಿಲ್ಲ. ಇವಾಗ ನೋಡ್ರಿ, ಇಲ್ಲಿ ಊರಿಗೆ ಹೋದ ನಂತರ ಇಲ್ಲಿರೋದು ನಮ್ಮ ಸಿಸ್ಟರು. ಸೊ ಹೀಗಾಗಿ ಅವ್ರ ಹತ್ರನ ಭೇಟಿಯಾಗಿ ಪಾಪು ನೋಡ್ಕೊಂಡು ಬರ್ಬೇಕಂತ ಹೇಳಿ ನಾವು ಹೋಗಿದ್ವಿ. ತುಂಬ ದಿನ ಆಯಿತು ಅಂದ್ರೆ ಇವಾಗ 4-5 ತಿಂಗಳಾಯ್ತು ಬಾ ಅಂತ ಹೇಳಕತ್ತಿದ್ರೆ, ಹೀಗಾಗಿ ಹೋಗ್ಲಿಕ್ಕಾಗಿರಲಿಲ್ಲ. ಇವತ್ತು ಹೋಗಿ ಭೇಟಿಯಾಗಿ ಬಂದ್ವಿ. ಇದಾದ ನಂತರ ನಾನು ಮಾರನೇ ದಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಕತ್ತೀನಿ. ಮಾರ್ನಿಂಗ್ ಟೈಮ್ ಒಳಗೆ ಇವತ್ತು ಯಾವುದೇ ನಾಷ್ಟ ಅದು ಮಾಡ್ಲಕತ್ತಿಲ್ಲ ನಾನು. ಆ ಚಪಾತಿನ ಮಾಡ್ಬೇಕಂತೇಳಿ ಇವಾಗ ಹಿಟ್ಟನ್ನು ಎಲ್ಲ ರೆಡಿ ಮಾಡಿ ಇಟ್ಟನಿ. ಯಾಕಂತಂದ್ರೆ ಡೈಲಿ ಒಂದು ಸ್ವಲ್ಪ ಎಣ್ಣೆನ ಯೂಸ್ ಮಾಡಿ ಚಪಾತಿನ ಮಾಡ್ತಿದ್ದೆ. ಸೊ ಇವತ್ತಿಂದ ಏನೈತಲ್ಲ ಆದಷ್ಟು ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಎಣ್ಣೆನ ಕಡಿಮೆ ಬಳಸಬೇಕು ಅಂಥೇಳಿ ಇವತ್ತು ಏನು ಚಪಾತಿ ಮಾಡ್ಲಿಕ್ಕೆ ಏನು ಸೀಟ್ ಇರುತ್ತಲ್ಲ, ಸೊ ಅದನ್ನ ಬಿಟ್ಬಿಟ್ಟು ಇದೇ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಕಟ್ಬಿಟ್ಟು ನಾನು ಹಿಟ್ಟನ್ನು ಯೂಸ್ ಮಾಡಿ ಚಪಾತಿ ಮಾಡ್ಲಾಕತ್ತೀನಿ. ಯಾವುದೇ ರೀತಿಯಾಗಿ ಆಯಿಲ್ನ ಯೂಸ್ ಮಾಡ್ಲಾರ್ದೇ, ಅಂದರೆ ಕಡಿಮೆ ಕಡಿಮೆ ಎಣ್ಣೆನ ಯೂಸ್ ಮಾಡಿಬಿಟ್ಟು ಚಪಾತಿ ಮಾಡಿ ನೋಡಿರಿ, ಕಂಪ್ಲೀಟ್ ಆಯಿತು, ಪಲ್ಯನೂ ಆಗೈತಿ. ಇನ್ನು ಮಾರ್ನಿಂಗ್ ಟೈಮ್ ಒಳಗೆ ಯಾವುದು ನಾಷ್ಟ ಇಲ್ಲ, ಡೈರೆಕ್ಟಾಗಿ ಊಟಕ್ಕೆ ರೆಡಿ ಮಾಡಿಬಿಟ್ಟು ಯಸು ಸಿರಿ ಮತ್ತು ಅವರು ಎಲ್ಲ ಕೂಡ ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೆ ಕೂಡ ಊಟಕ್ಕೆ ಹಚ್ಚಿ ಕೊಡ್ಲಾಕತ್ತಿದ್ನಿ. ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ದಪ್ಪ ಮೆಣಸಿನ್ಕಾಯಿ ಪಲ್ಯನೂ ಎರಡೂ ಕೂಡ ಮಾಡಿದ್ನಿ. ಇನ್ನೂ ಒಂದು ಸ್ವಲ್ಪ ಪಲ್ಯ ಇತ್ತು, ಸಂಜೆ ಟೈಮ್ ಒಳಗೆ ಮಾಡಿದ್ರೆ ಬಂದಿತ್ತು ಅಂಥೇಳಿ ಇವೆರಡು ಏನೈತಲ್ಲ ಬೇಕಂತ ಹೇಳಿ ಇವನ್ನ ಅಡುಗೆನ ಮಾಡಿ ಊಟನ ಮಾಡಿ ಸ್ಕೂಲ್ಗೆ ಹೋಗ್ರಿ ಅಂಥೇಳಿ ಎಲ್ರಿಗೂ ಕೂಡ ಇವಾಗ ಊಟಕ್ಕೆ ಹಚ್ಚಿ ಕೊಡ್ಲಾಕತ್ತೀನಿ. ನಮ್ಮ ಆರ್ಯನ್ ಕೂಡ ಆಲ್ರೆಡಿ ಇವಾಗ ಊಟ ಮಾಡೋದಂತೂ ಕಂಪ್ಲೀಟ್ ಆಗೈತಿ. ಆದಷ್ಟು ಎಣ್ಣೆನ ಕಡಿಮೆನ ಬಳಸ್ಬೇಕಂಥೇಳಿ ಈ ರೀತಿಯಾಗಿ ನೋಡಬೇಕು. ಅಡುಗೆ ಮಾಡುವಾಗ ಆದಷ್ಟು ಸಾಧ್ಯ ಆದಷ್ಟು ಅಡುಗೆ ಎಣ್ಣೆನ ಕಡಿಮೆ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡಿರಿ. ಹಾಗೆ ಇವಾಗ ಎಲ್ಲ ಊಟದ ಕಂಪ್ಲೀಟ್ ಆಯಿತು. ಟೈಮ್ ಬಂದ 9:30 ಆಗೈತಿ. ಇವಾಗ ಸ್ಕೂಲ್ಗೆ ಹೊಂಟಾನ ನೋಡಿರಿ. ನಮ್ಮ ಆರ್ಯನ್ ಕೂಡ ಹೊಂಟಾನ. ಈಗ 4 ದಿನ ಆಯ್ತು ಹೋಗ್ಲಕತ್ತಿ. ಅವನು 3 ಗಂಟೆವರೆಗೂ ಹೋಗಿ ಬರ್ತಾನೆ. ಹೋಗುವಾಗ ಏನೈತಲ್ಲ ಯಶಸ್ವಿನಿ ಜೋಡಿ ಹೋಗ್ತಾನೆ. ಅವಳು ಕೂಡ ಸ್ಕೂಲು ಮತ್ತು ಅಂಗನವಾಡಿ ಏನೈತಲ್ಲ ಅಲ್ಲೇ ಸಮೀಪ ಐತಿ, ಹೋಗ್ತಾನೆ. ಹೋದಾದ ನಂತರ ಬರೋ ಟೈಮ್ ಒಳಗೆ ಏನೈತಲ್ಲ ನಮ್ಮ ಮನೆಯವ್ರು ಹೋಗಿ 3 ಗಂಟೆಗೆ ತೊಗೊಂಡು ಬರ್ತಾರೆ. ಇವಾಗ 4 ದಿನ ಆಯಿತು ಹೋಗ್ಲಕತ್ತಿ. ಇಲ್ಲೇ ಸಮೀಪ ಒಂದು ಸ್ಕೂಲ್ ಇತ್ತು. ಯಾಕಂತಂದ್ರೆ ಮನೆಗೆ ವಾಪಸ್ ಬರೋದು ಹಿಂಗೆ ಮಾಡ್ಲಾಕತ್ತ, ಹೀಗಾಗಿ ನಾವು ಯಶುನ್ ಜೋಡಿ ಹೋಗಲಿ ಅಂತ ಹೇಳಿ ಒಂದು ಸ್ವಲ್ಪ 1 ಕಿಲೋಮೀಟ್ರ್ ಆಗಷ್ಟು ದೂರ ಆಗ್ತೈತಿ. ಇವ್ರು ಹೋಗಿ ಒಂದಿನ ಟೈಮ್ ಇತ್ತು ಅಂತಂದ್ರೆ ಹೋಗಿ ಬಿಟ್ಬಿಟ್ಟು ಮತ್ತು 3 ಗಂಟೆಗೆ ಹೋಗಿ ತೊಗೊಂಡು ಬರ್ತಾರೆ. ಆ ಸ್ಕೂಲ್ಗೆ ರೂಢ ಬೀಳಲಿ ಅಂಥೇಳಿ ನಾವೀಗ ಕಳಿಸ್ಲಾಕತ್ತೀವಿ. ಈಗ ಏನೈತಲ್ಲ ಅಷ್ಟು 4 ದಿನ ಅಂತಂದ್ರೂ ತುಂಬಾ ಇಂಪ್ರೂವ್ ಆಗ್ಯಾನ. ಏನಾದರೂ ನಾವು ABCD ಆಗಿರ್ಬೋದು, ಏನೋ ಹಾಕಿ ಕೊಟ್ರು ಅಷ್ಟೇ ಏನು ಬರಿತಿಲ್ಲಾಗ್ಯದ. ಈಗೇನೈತಲ್ಲ 4 ದಿನ ಆಯಿತು ಸ್ಟಾರ್ಟ್ ಮಾಡ್ಯಾನ. ಹಾಗೆ ಮಧ್ಯಾಹ್ನ ಟೈಮ್ಗೆ ಪಲ್ಯ ಮಾಡಬೇಕು, ರೊಟ್ಟಿ ಜೊತೆ ಮಾಡಿಕೊಡ್ಬೇಕಂತ ಹೇಳಿ ಅಂದೀನಿ. ಇಲ್ಲ ಸಂಜೆ ಟೈಮ್ ಒಳಗೆ ಮಾಡು ಅಂತ ಹೇಳಕತ್ತಿದ್ರು. ಹೀಗಾಗಿ ಸಬ್ಸಿಗೆ ಸೊಪ್ಪು ಏನೈತಲ್ಲ ಅದು ಕೂಡ ನಮ್ಮ ಹೊಲದೊಳಗೆ ಬೆಳೆದಿರೋದು, ಇದನ್ನ ಸಂಜೆ ಟೈಮ್ ಮಾಡಬೇಕು. ಇನ್ನೊಂದು ರೀತಿ ಪಲ್ಯ ಇತ್ತು, ಅದನ್ನ ಇವಾಗ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಲಾಕತ್ತೀನಿ. ಹಾಗೆ ಇವಾಗ ಟೈಮ್ ಬಂದ 10 ಗಂಟೆ ಆಗೈತಿ. ಯಶು ಅದು ಹೋದರು. ಇವಳ್ದು ಶ್ರೀರಕ್ಷಾದ ಏನೈತಲ್ಲ ಒಂದು ಸ್ವಲ್ಪ ಸ್ಕೂಲ ಸಮೀಪ ಐತಿ, ಹೀಗಾಗಿ ಅವಳು ಈಗ ಊಟದ ಮಾಡಿ ರೆಡಿಯಾಗಿ ಇವಾಗ ಸ್ಕೂಲ್ಗೆ ಹೊಂಟಾಳು.
ಇನ್ನು ನೋಡಿರಿ, ಇನ್ನೇನಾದರೂ ಸ್ಟಿಚಿಂಗ್ ಇವತ್ತು ಮಾಡ್ಲಕ್ಕಂತ ಆಗಂಗಿಲ್ಲ. ಏನಾದರೂ ಹೊಲ್ದೊಳಗೆ ಕೆಲಸ ಇತ್ತು ಅಂತಂದ್ರೆ. ಇವಾಗ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಏನೈತಲ್ಲ, ಇನ್ನು ಪಲ್ಯ ಅಷ್ಟು ಮಾಡಿ ಇನ್ನು ಹೊಲದೊಳಗೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು ನೋಡಬೇಕು. ಸಂಜೆ ಟೈಮ್ ಒಳಗೆ ಒಂದಿಷ್ಟು ಟೈಮ್ ಸಿಕ್ತು ಅಂತಂದ್ರೆ ಇನ್ನೂ ಒಂದೆರಡು ಕಟೋರಿ ಬ್ಲೌಸ ಕಟಿಂಗ್ ಮಾಡಿ ಇಟ್ಟಿರೋದವ. ಆ ಟೈಮ್ ಸಿಕ್ತು ಅಂತಂದ್ರೆ ಬಂದು ಅವನ್ನ ಕಟೋರಿ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಹಾಗೆ ನೋಡಿರಿ, ಮನೆ ಕೆಲಸ ಮಾಡ್ಕೊತ ಕುಂಡೋದ್ರೊಳಗೆ ಏನೋ ಮೇಕೆಗಳಿಗೆ ಮೇವು ತಂದಿಲ್ಲ. ಟೈಮ್ ಬಂದು 10 ಗಂಟೆ ಆಗೈತಿ. ಇನ್ನು ಇವಕ್ಕೆ ತಂದ ಮೇವು ತಂದು ಹಾಕಬೇಕು ಅನ್ನೋಷ್ಟ್ರೊಳಗೆ ಹಾಗಲಕಾಯಿ ಬಳ್ಳಿ ಒಳಗೆ ಹಾಗಲಕಾಯಿ ಆಗ್ಯಾವ ಅಂಥೇಳಿ ನೋಡ್ಲತ್ತಾನಿ. ಇನ್ನೂ ಒಂದು ಸ್ವಲ್ಪ ಚಿಕ್ಕದಾಗಿದ್ವು. ಹೂವಂತೂ ಈಗ ಬಿಡ್ಲತ್ತಾವ. ಇನ್ನು ನೆಕ್ಸ್ಟ್ ಟೈಮ್ ಅಂತಂದ್ರೆ ತುಂಬಾ ಹಾಗಲಕಾಯಿ ಆಕಾವು. ಈಗ ಏನೈತಲ್ಲ, ಒಂದಿಷ್ಟು ಒಂದು ನಾಲ್ಕು ಆಗೋಷ್ಟು ಸಿಕ್ಕಿದ್ವು. ಒಂದು ಟೈಮ್ ಏನೈತಲ್ಲ, ಪಲ್ಯ ಮಾಡ್ಲಕ್ಕ ಸಂಜೆ ಟೈಮ ಪಲ್ಯನಾದರೂ ಮಾಡ್ರೆ ಬಂದಿತ್ತು, ಇಲ್ಲಾಂದ್ರೆ ಉಪ್ಪಿನಕಾಯಿ ಆದರೂ ಹಾಕ್ಲಕ್ಕ ಬಂದಿತ್ತು ಅಂಥೇಳಿ ತೊಗೊಂಡು ಬಂದೀನಿ. ನೋಡ್ಬೇಕು ಏನು ಮಾಡೋಕ್ಕಾಕತ್ತೆ ಅಂಥೇಳಿ. ನೆಕ್ಸ್ಟ್ ಟೈಮ್ ಏನೈತಲ್ಲ, ಇನ್ನು ಜಾಸ್ತಿನ ಹೊಂದ್ತಾವ. ಹೂವಂತೂ ಸಿಕ್ಕಾಪಟ್ಟೆ ಬಿಟ್ಟಾವು. ಇನ್ನೊಂದು ಏನೈತಂದ್ರೆ ಫುಲ್ ಗಿಳಿ ಹಸ್ರೊಳಗೇನು ಇರ್ತಲ್ಲ, ಒಂದು ಸ್ವಲ್ಪ ಹಳದಿ ಕಲರ್ ಒಳಗೆ, ಅದ್ರಕ್ಕಿಂತನೂ ಈ ರೀತಿಯಾಗಿ ಹಸಿರು ಕಲರ್ ಏನು ಹಾಗಲಕಾಯಿ ಇರ್ತಾವಲ್ಲ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಹೀಗಾಗಿ ಒಂದಿಷ್ಟು ಹಾಗಲ ಬಳ್ಳಿ ಏನದಾವಲ್ಲ ಅವನ್ನೆಲ್ಲನೂ ನೀಟಾಗಿ ಅವನ್ನೆಲ್ಲನೂ ಕಾಯ್ಲಕತ್ತಾನೆ. ಯಾಕಂತಂದ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಯಾಕಂತಂದ್ರೆ ಹೊಲದೊಳಗೆ ಅದೀವಿ, ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ ಏನು ಬೇಕಾದರೂ ನಮ್ಮ ಹೊಲದೊಳಗೆ ಬೆಳ್ಕೊಂಡು ನಾವು ಕಾಯಿಪಲ್ಯನ ಮಾಡಿ ತಿನ್ಬೋದು. ಹೀಗಾಗಿ ಮೇಕೆಗಳಿಗೆ ಕೂಡ ಇವಾಗ ಮೇವು ತಂದು ಹಾಕಿದ್ನಿ. ಆಮೇಲೆ ಹಾಗಲಕಾಯಿ ಓದ್ಬಿಟ್ಟು ಅವನ್ನ ಕಟ್ ಮಾಡಿಬಿಟ್ಟು ಅವನು ಕೂಡ ಇಟ್ಟೇನಿ. ಇನ್ನು ಉಪ್ಪಿನಕಾಯಿನ ಹಾಕಬೇಕು. ಹಾಕತ್ತಂದ್ರೆ ಇವಾಗ ಊಟದ ಜೊತೆಗೆ ಒಂದು 2-3 ಪೀಸ್ ಆದ್ರೂ ತಿಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರೊಳಗೆ ನಮ್ಮ ಮನೆ ಹತ್ರನೇ ಇತ್ತಂತಂದ್ರೆ ಯಾವಾಗ ಬೇಕಾಗಲ್ಲ ನಾವು ತಂದುಬಿಟ್ಟು ಫ್ರೆಶ್ಶಾಗಿ ನಾವು ಪಲ್ಯನ ಮಾಡಿ ತಿನ್ಬೋದು. ಇವಾಗ ಬಟ್ಟೆ ತೊಳೆಯೋದು ಮತ್ತು ಪಾತ್ರೆ ತೊಳೆಯೋದು, ಮನೆ ಕೆಲಸ ಎಲ್ಲನೂ ಕಂಪ್ಲೀಟ್ ಆಗೈತಿ. ಕಂಪ್ಲೀಟ್ ಆದ ನಂತರ ಇವಾಗ ಹೊಲದೊಳಗೆ ಹೊಂಟಿದ್ದು ನೋಡಿರಿ. ಇಲ್ಲಿ ಕೂಡ ಗೋವಿನ ಜೋಳಕ್ಕೆ ಏನದಾವಲ್ಲ, ಗೋವಿನ ಜೋಳಕ್ಕೆ ನೀರು ಬಿಟ್ಟಿದ್ರು. ಹೀಗಾಗಿ ಅದನ್ನ ನೋಡ್ಕೊತ ಹಾಗೆ ಕಬ್ಬಿತ್ತು ನೋಡಿರಿ. ಕಬ್ಬಿನೊಳಗೆ ಸ್ವಲ್ಪ ಕಸ ತೆಗಿಬೇಕಂತ ಹೇಳಿ ಹೊಂಟಿದ್ನಿ. ಇಲ್ಲಿ ಕೂಡ ನೀರು ಬಿಟ್ಟಿದ್ರು. ಗೊಂಜಾಳ ನೋಡ್ತಾ ಇರ್ಬೋದು. ಏನೈತಿಲ್ಲ, ಒಂದು ಸ್ವಲ್ಪ ತಿಪ್ಪಿ ಕಸ ಏನು ಒಗ್ದೀವಲ್ಲ, ಒಂದು ಸ್ವಲ್ಪ ಒಂದೊಂದು ಎದ್ದಿರ್ತಕ್ಕಂಥ ಗೊಂಜಾಳ ಹಾಳಾಗೈತೆ ಅಂತ ಹೇಳ್ಬೋದು. ಇವಾಗ ಔಷಧ ಹೊಡ್ಯಾರಿದ್ರಲ್ಲ, ಸೊ ಹೀಗಾಗಿ ಇವಾಗ ಒಂದು 3 ದಿನ ಆಯಿತು, 3-4 ದಿನ ಆಯಿತು ಬಿಸಿಲಿರೋದ್ರಿಂದ ಮಳೆ ಆಗಿಲ್ಲ. ಹೀಗಾಗಿ ನೀರು ಹಾಯಿಸ್ಲಕತ್ತಿದ್ರು. ಅದನ್ನ ಇನ್ನೊಂದಕ್ಕೆ ಬಿಡ್ಬೇಕಂತ ಹೇಳಿ ಹಂಗೆ ಕಬ್ಬಿನ ಸೈಡ ಆ ಕಡೆ ಹೊಂಟಿದ್ನಿ. ಈ ರೀತಿ ನೋಡ್ರಿ, ನೇಚರ್ ಅಂತಂದ್ರೆ ತುಂಬಾ ಇಷ್ಟ. ಅದ್ರೊಳಗೆ ಹಳ್ಳಿ ಒಳಗೆ ಊರು ತೋಟದೊಳಗೆ ಇದ್ದವ್ರಿಗಂತೂ ತುಂಬಾ ಇಷ್ಟ ಆಗ್ತೈತೆ ನೋಡ್ರಿ. ನೇಚರ್ ಒಳಗೆ ಕೆಲಸ ಮಾಡೋದಾಗಿರ್ಬೋದು ತುಂಬಾ ಇಷ್ಟ ಅಂತ ಹೇಳ್ಬೋದು. ಇವಾಗ ಮಾರ್ನಿಂಗ್ ಟೈಮ್ ಒಳಗೆ ಒಂದೆರಡು ಬ್ಲೌಸ್ನ ಕಟ್ ಮಾಡಿಟ್ಟೇನೆ. ಯಾಕಂತಂದ್ರೆ ಒಂದು ಸ್ವಲ್ಪ ಏನಾದರೂ ಟೈಮ್ ಇದ್ದಾಗ ಸ್ಟಿಚ್ ಮಾಡ್ಲಾಕ ಬರ್ತೈತಿ ಅಂಥೇಳಿ ಅದನ್ನು ಕೂಡ ರೆಡಿ ಮಾಡೀನಿ. ಯಾಕಂತಂದರೆ ಎಲ್ಲ ಕೆಲಸನೂ ಬಿಡ್ಲಕ್ಕಾಗಂಗಿಲ್ಲ. ಹೀಗಾಗಿ ಒಂದಿಷ್ಟು ಸ್ಟಿಚಿಂಗ್ ಕೂಡ ಮಾಡಲೇಬೇಕು. ಯಾಕಂತಂದರೆ ಕಸ್ಟಮರ್ಸ್ ಕೂಡ ಅವ್ರು ಹೇಳಿ ಟೈಮಿಂಗ್ ಕೊಡಬೇಕಾಗ್ತೈತಿ. ಹೀಗಾಗಿ ಒಂದಿಷ್ಟು ಅದಾವ. ಅದ್ರ ಜೊತೆಗೆ ಹೊಲ್ದ ಮನೆ ಕೆಲಸದ ಜೊತೆಗೆ ಸ್ಟಿಚಿಂಗ್ ಕೂಡ ಮಾಡ್ತೀನಿ. ಯಾಕಂತಂದ್ರೆ ಖುಷಿ ಅಂತ ಹೇಳ್ಬೋದು ನೋಡಿರಿ. ಯಾಕಂತಂದ್ರೆ ಹೊಲದೊಳಗೆ ಕೆಲಸ, ಮನೆ ಕೆಲಸ, ಟೈಲರಿಂಗ್ ಜರ್ನಿ ಮತ್ತು ಹೈನುಗಾರಿಕೆ ಎಲ್ಲನೂ ನಿಭಾಯಿಸ್ಕೊಂಡು ಹೋಗೋದು ತುಂಬಾ ಇಷ್ಟ ಅಂತ ಹೇಳ್ಬೋದು. ಸೊ ಇವಾಗ ಕಬ್ಬಿನ ಸೈಡ ಹೊಂಟೇನಿ ನೋಡಿರಿ. ಯಾಕಂತಂದ್ರೆ ಇವಾಗ ಕಬ್ಬು ಹಚ್ಚೋದು ಒಂದು ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಬೋದು. ಇವಾಗ ನಾಟ್ಲಕತ್ತೈತಿ. ಹೀಗಾಗಿ ಇಲ್ಲಿ ಮೇಲ್ಗಡೆ ಏನೈತಲ್ಲ ಕಸ ಭಾಳ ಇತ್ತು. ಹೀಗಾಗಿ ಒಂದು ಸ್ವಲ್ಪ ದನಗಳಿಗೆ ಮೇವು ಆಕತಿ ಅಂತ ಹೇಳಿ ಒಂದು ಸ್ವಲ್ಪ ಒಂದೆರಡು ಗಂಟೆ ಕಸ ತೆಗೆದ್ರೆ ಬಂದೈತೆ ಅಂತ ಹೇಳಿ ಇವಾಗ ಬಂದಿದ್ನಿ. ನೀವು ನೋಡ್ತಾ ಇರ್ಬೋದು. ಇದನ್ನ ಇವಾಗ ಹಚ್ಚಿ ಒಂದು 25 ದಿನ ಆಯ್ತು ಅಂತ ಹೇಳ್ಬೋದು. ಇನ್ನೂ ನಾಟ್ಲಕತ್ತೈತಿ. ಇವೇನು ಮೇಲ್ಗಡೆ ಏನು ಕಸ ಐತಲ್ಲ ನೋಡ್ತಾ ಇರ್ಬೋದು, ಕಬ್ಬಿನಗಿಂತನೂ ಜಾಸ್ತಿನೇ ಕಸನ ಕಾಣ್ಲಾಕತ್ತೈತಿ. ಹೀಗಾಗಿ ಒಂದೆರಡು ಮೂರು ದಿನ ತಕೊಂಡ್ರೆ ಬಂದಿತ್ತು ಅಂತ ಹೇಳಿ ಕಸ ತೆಗಿಲಾಕ ಕೂಡ ಬಂದಿದ್ನಿ. ಹಾಗೆ ನಮ್ಮ ಆರ್ಯನ್ ಕೂಡ ಅವನು ಕೂಡ ಸ್ಕೂಲ್ಗೆ ಹೋಗಿದ್ದ. ಹೀಗಾಗಿ ಕಸ ತೆಗೆದುಬಿಟ್ಟು ಆಮೇಲೆ ಮಧ್ಯಾಹ್ನ ಟೈಮ್ ಒಳಗೆ ಅಥವಾ ಸಂಜೆನಾದರೂ ಸ್ಟಿಚಿಂಗ್ ಮಾಡ್ರೆ ಬಂದಿತ್ತು ಅಂಥೇಳಿ. ಮೊದಲಿಗೆ ಮಳೆ ಆಯಿತು ಅಂತಂದ್ರೆ ಮತ್ತೇನೈತಲ್ಲ ಎಲ್ಲ ಫುಲ್ ನೆಲ ಎಲ್ಲ ಹಸಿಯಾಗಿಬಿಟ್ಟು ಮತ್ತು ಕಸ ತೆಗಿಲಕ್ಕೆ ಬರೋಂಗಿಲ್ಲ. ಇವಾಗ ಮಳೆ ಇಲ್ಲಾಗಿತ್ತು, ಬಿಸಿಲಿತ್ತು, ಕಸ ತೆಗಿಬೇಕಂತ ಹೇಳಿ ಬಂದಿದ್ನಿ. ಹಾಗೆ ಇನ್ನೂ ಒಂದಿಷ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಡ್ಬೇಕು. ಇನ್ನು ಹಬ್ಬ ಸಮೀಪತ್ತೆಲ್ಲ ಇನ್ನೂ ಕೂಡ ಕಸ್ಟಮರ್ಸ್ ಜಾಸ್ತಿ ತಂದು ಹಾಕ್ತಾರೆ. ಇನ್ನೂ ವರ್ಕ್ ಮಾಡೋ ಬ್ಲೌಸಸ್ ಕೂಡ ಅದಾವ, ನೋಡಬೇಕು. ಸಂಜೆ ಟೈಮ್ನಾದ್ರೂ ಒಂದೆರಡು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಆಲ್ರೆಡಿ ಏನೈತಲ್ಲ ಇವಾಗ 4 ಬ್ಲೌಸ್ನ ಸ್ಟಿಚ್ ಮಾಡೀನಿ, ಕಟೋರಿ ಬ್ಲೌಸ್ನ ಸ್ಟಿಚಿಂಗ್ ಮಾಡೀನಿ. ಇನ್ನೇನದಾವಲ್ಲ ಇನ್ನು 2 ಬ್ಲೌಸ್ನ ಸ್ಟಿಚಿಂಗ್ ಮಾಡಿದರೆ ಒಬ್ಬರು ಕಸ್ಟಮರ್ಸ ಬ್ಲೌಸ ಕಂಪ್ಲೀಟ್ ಆಗ್ತಾವೆ. ಇನ್ನು ಡೈಲಿ 1 ಅಥವಾ 2 ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿಬಿಟ್ಟು ಇವಾಗ ಒಂದು 7 ಜಂಪರ್ ಏನದಲ್ಲ ಅವನು ಕೂಡ ರೆಡಿ ಮಾಡಿಟ್ಟೇನಿ. ಹುಕ್ಸು ಮತ್ತು ಕೈ ಹೊಲಿಗೆ ಹಾಕಿ ಕಂಪ್ಲೀಟ್ ಮಾಡೀನಿ. ಇನ್ನೊಂದಿಷ್ಟು ಬ್ಲೌಸ್ ಅದಾವ, ಏನು ಡಿಸೈನ್ ಇಲ್ಲ ಏನಿಲ್ಲ, ಮತ್ತು ರೌಂಡ್ ನೆಕ್ ಇಟ್ಟೆ ಕಟೋರಿ ಬ್ಲೌಸ ಸ್ಟಿಚಿಂಗ್ ಮಾಡುವದಾವ.
ಅವನು ಕೂಡ ಸ್ಟಿಚಿಂಗ್ ಮಾಡಬೇಕು. ಇನ್ನು ಒಂದೆರಡು ಸೆಟ್ ಏನಿದಾವಲ್ಲ ಲಂಗ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಬಂದಾವು. ಇವಾಗ ಆಲ್ರೆಡಿ ಒಂದೇನೈತಲ್ಲ ಆ ಲಂಗ ಬ್ಲೌಸ ಮತ್ತು ಸ್ಯಾರಿ ಒಳಗಿನ್ನೂ ಎರಡು ಬ್ಲೌಸ್ನ ಸ್ಟಿಚಿಂಗ್ ಮಾಡಿಕೊಟ್ಟಿದ್ನಿ. ಅವಾಗ ಕರೆಕ್ಟಾಗಿದಾವೆ. ಅವನ್ನ ನೋಡಿಬಿಟ್ಟು ಮತ್ತೊಬ್ಬರು ಕಸ್ಟಮರ್ಸ್ ಕೂಡ ಲೆಹಂಗಾ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿ ಕೊಟ್ಟಾರ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಇವು 7 ಬ್ಲೌಸ್ ಏನದಾವ ಕಂಪ್ಲೀಟ್ ಮಾಡಿ ಇಟ್ಟೇನಿ. ಇದಾದ ನಂತರ ಏನೇನೈತೆಲ್ಲ ಇನ್ನೊಂದಿಷ್ಟು ಕೆಲವೊಂದು ಬ್ಲೌಸ್ನ ಕಟಿಂಗ್ ಮಾಡಿಟ್ಟಾನೆ. ಇನ್ನೂ ಸ್ಟಿಚಿಂಗು ಕಟಿಂಗ್ ಮಾಡುವುದಾವ. ನೋಡ್ತಾ ಇರ್ಬೋದು ಇಲ್ಲಿ ಕಟಿಂಗ್ ಮಾಡಿಟ್ಟಿರ್ತಕ್ಕಂಥ ಬ್ಲೌಸ್. ಇನ್ನು ಸಂಜೆ ಟೈಮ್ ಒಳಗೆ ನೋಡಬೇಕು, ಒಂದಿಷ್ಟು ಬ್ಲೌಸ್ನ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕಾಗ್ತೈತಿ. ಇವತ್ತೂ ಕೂಡ ಇವತ್ತು ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು, ಇನ್ನೂ ಕೂಡ ಬಂದಿಲ್ಲ ಕಸ್ಟಮರ್ಸ್. ಹೀಗಾಗಿ ಅವರು ಯಾವಾಗ ಬರ್ತಾರೆ ಬರಲಿ ಅಂಥೇಳಿ ಮೊದಲಿಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ನಿ. ಹಾಗೆ ಇಲ್ಲೊಂದಿಷ್ಟು ಬ್ಲೌಸ್ ಅದ ನೋಡಿರಿ, ಇವನು ಕೂಡ ಟೈಮ್ ಸಿಕ್ಕಂಗೆಲ್ಲ ಸಿಕ್ಕಾಗ ಒಂದು ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿಟ್ಟೆ. ನೀವು ಒಂದು 5 ಬ್ಲೌಸ್, ಇವು ಕಟೋರಿ ಬ್ಲೌಸ್ ಅದಾವ. ಇನ್ನೂ ಒಂದಿಷ್ಟು ಬ್ಲೌಸ್ನ ಸ್ಟಿಚಿಂಗ ಮಾಡಬೇಕು. ಹಾಗೆ ಒಂದಿಷ್ಟು ಹೊಲದ ಕೆಲಸ ಅಥವಾ ಮನೆ ಕೆಲಸದೊಳಗೆ ಏನೈತಲ್ಲ ಟೈಮಿಂಗ ಮ್ಯಾನೇಜ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ಏನೈತಲ್ಲ ಸಂಜೆ ಟೈಮ್ ಒಳಗೆ ಅಡುಗೆ ಅದು ಕಂಪ್ಲೀಟ್ ಮಾಡಿಬಿಟ್ಟು ಆವಾಗಲೇ ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ತೀನಿ. ಹಾಗೆ ಇವಾಗ ಸಂಜೆಗೆ ಪಲ್ಯ ಮಾಡ್ಬೇಕಂತೇಳಿ ರೆಡಿ ಮಾಡೀನಿ. ಒಂದು ಸ್ವಲ್ಪ ರೊಟ್ಟಿ ಕೂಡ ಮಾಡಿಟ್ಟೀನಿ. ಇವಾಗ ಈ ಪಲ್ಯ ಮತ್ತು ಸಬ್ಸಿಗೆ ಸೊಪ್ಪು ಇವೆರಡೂ ಪಲ್ಯ ಮಾಡಬೇಕು ಅಂಥೇಳಿ ಮಸಾಲೆ ಭಾತ್ ಕೂಡ ಇವಾಗ ರೆಡಿ ಮಾಡಿಟ್ಟೀನಿ. ಇವತ್ತಿನ ಸಂಜೆ ಅಡುಗೆ ಇಷ್ಟೇ ನೋಡಿರಿ. ರೊಟ್ಟಿ ಮತ್ತು ಎರಡು ಥರ ಪಲ್ಯ, ಮಸಾಲೆ ಭಾತ ಮತ್ತು ಸಾಂಬಾರು ಕೂಡ ರೆಡಿ ಮಾಡಿಟ್ಟೇನಿ. ಇವನ್ನೆಲ್ಲ ಅಡುಗೆ ಮಾಡಿ 1 ಗಂಟೆ ಏನೈತಲ್ಲ ಒಂದು ಕಟೋರಿ ಬ್ಲೌಸ್ನ ಕಂಪ್ಲೀಟ್ ಮಾಡಿಬಿಟ್ಟು ಊಟನ ಮಾಡಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡತ್ರ ಎಲ್ರಿಗೂ ಧನ್ಯವಾದಗಳು.